ಸರ್ವಿಸ್ ಮ್ಯಾಟರ್ಸ್ ರವರಿಂದ ಮನವಿ. ನಮ್ಮ ಸರ್ವಿಸ್ ಮ್ಯಾಟರ್ಸ್ ಚಾನಲ್ಲಿನ ಬಳಗಕ್ಕೆ ಇದೊಂದು ಸಂತಸದ ಸುದ್ದಿ. ಅದೇನೆಂದರೆ, ಘನ ಸರ್ಕಾರವು ರಾಜ್ಯ ಸರ್ಕಾರದ ತನ್ನ ನೌಕರ ವೃಂದಕ್ಕೆ ಏಳನೆಯ ವೇತನವನ್ನು ಪರಿಷ್ಕರಣೆಗೊಳಿಸಿದ್ದು, ಇದರ ಅಧಿಕೃತ ಆದೇಶವು ಆಗಸ್ಟ್ ಎರಡು ಸಾವಿರ ಇಪ್ಪತ್ನಾಲ್ಕರ ತಿಂಗಳಿನಲ್ಲಿಯೇ ನೌಕರರ ಕೈ ಸೇರುವ ಭರವಸೆಯಿದೆ. ಈ ಮಧ್ಯೆ ನೌಕರರು H R M S ಮೂಲಕ ವೇತನ ಪಡೆಯಲಿರುವುದರಿಂದ H R M S ತಂತ್ರಾಂಶದಲ್ಲಿಯೂ ಸಹ ಸಕಾಲದಲ್ಲಿ ಪರಿಷ್ಕೃತ ವೇತನ ಶ್ರೇಣಿಗಳ ಅಳವಡಿಕೆ ಕಾರ್ಯ ಪೂರ್ಣಗೊಂಡರೆ ಆಗಸ್ಟ್ ಎರಡು ಸಾವಿರ ಇಪ್ಪತ್ನಾಲ್ಕರ ಮಾಹೆಯಲ್ಲಿಯೇ ಸರ್ಕಾರವು ತೀರ್ಮಾನಿಸಿದಂತೆ ನೌಕರರು ನಗದು ಪ್ರಯೋಜನೆಯನ್ನು ಪಡೆಯುತ್ತಾರೆ. ಇದರ ಬಗ್ಗೆ ಸಂಬಂಧಪಟ್ಟವರು ಈಗಾಗಲೇ ಕಾರ್ಯಪ್ರವೃತ್ತರಾಗಿರುತ್ತಾರೆಂದು ನಾವುಗಳು ನಂಬಿರುತ್ತೇವೆ. ಹಾಗೆಯೇ ಹೊಸ ವೇತನ ಪರಿಷ್ಕರಣೆ ಆದೇಶ ಕೈಸೇರುವುದು ಖಚಿತ. ಅದರೊಂದಿಗೆ ಉದಾಹರಣಾತ್ಮಕವಾಗಿ ಕೆಲವೊಂದು ಇಸಿ ಇರುವ ಪ್ರಕರಣಗಳಿಗೆ ಮಾತ್ರ ಪೇ ಸ್ಕೇಲ್ ಪುಸ್ತಕದಲ್ಲಿ ಅಳವಡಿಸಿರುತ್ತಾರೆ. ಆದರೆ ನಮ್ಮ ಮಿತ್ರರಲ್ಲಿ ಕೆಲವು ಕಚೇರಿಗಳಲ್ಲಿ ನೌಕರರು ಅಮಾನತಿನಲ್ಲಿರುವುದು, ಅನಧಿಕೃತ ಗೈರುಹಾಜರಿಯಲ್ಲಿರುವುದು, ಕಾಣೆಯಾಗಿರುವುದು, ಸಿಸಿಯ ಮೂಲಕ ವೇತನ ಬಡ್ತಿಗಳನ್ನು ತಡೆಹಿಡಿದು ಅವುಗಳು ದಂಡನಾವಧಿಯಲ್ಲಿರುವುದು, ಹಿಂಬಡ್ತಿಯಾಗಿರುವುದು ಅಥವಾ ಇನ್ನಿತರೆ ಪ್ರಸಂಗಗಳಲ್ಲಿ ಇರಬಹುದು. ಅಂತಹ ನೌಕರರ ಮೂಲ ವೇತನವನ್ನು ಹೊಸ ವೇತನ ಶ್ರೇಣಿಗಳಲ್ಲಿ ಪರಿಷ್ಕರಿಸುವುದು ಹೇಗೆ ನೀವು ತಿಳಿದುಕೊಳ್ಳಬೇಕಲ್ಲವೇ? ಅದಕ್ಕಾಗಿ ಕೂಡಲೇ ನಮ್ಮ ಸರ್ವಿಸ್ ಮ್ಯಾಟರ್ಸ್ ಚಾನೆಲ್ ಅನ್ನು ನೀವು ಮತ್ತು ನಿಮ್ಮ ಮಿತ್ರರು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ ಖಚಿತಪಡಿಸಿ ನೀವುಗಳು ನಮ್ಮ ಚಾನಲ್ಲಿಗೆ ಸದಸ್ಯರಾಗಿರಿ ಮತ್ತು ನಿಮಗೆ ವೇತನ ಪರಿಷ್ಕರಣೆ ಬಗ್ಗೆ ಆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿಕೊಳ್ಳಿ. ಯಾರ ಕಾಮೆಂಟ್ ಅತ್ಯಮೂಲ್ಯ ಮತ್ತು ಅತ್ಯಂತ ಕ್ಲಿಷ್ಟಕರವೆಂದು ತೋರುತ್ತದೆಯೋ ಅಂತಹ ಕಾಮೆಂಟ್ಗಳಿಗೆ ಮುಂದಿನ ಸಂಚಿಕೆಯಲ್ಲಿ ಉದಾಹರಣಾತ್ಮಕವಾಗಿ ನಮ್ಮ ಚಾನಲ್ಲಿನಲ್ಲಿ ಮಾಹಿತಿಯನ್ನು ಬಿಡುಗಡೆಗೊಳಿಸಲಾಗುವುದು.